ನಮಸ್ಕಾರ ಗೆಳೆಯರೇ, ಬಿಜಾಪುರಕ್ಕೆ ಸಿದ್ಧಾರೂಢ ಮಹಾಸ್ವಾಮಿಗಳು ಬಂದು ಇದ್ದಿದ್ದು ನಾವು ಮೂರನೇ ಕಂತಿನವರೆಗೂ ಹೇಳಿದ್ವಿ. ನಾಲ್ಕನೇ ಕಂತನ್ನು ನಾವೊಂದು ವಿಡಿಯೋ ಹಾಕೋಣ ಅಂತ ಮಠದ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಹಾಕೋಣ ಅಂದರೆ ಸ್ವಲ್ಪ ಕೆಲವರಿಗೆ ಹೆಲ್ಪ್ ಆಗ್ತದೆ. ಈಗ ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ, ಮಠದ ಬಗ್ಗೆ ಎಲ್ಲನೂ ತಿಳುವಳಿಕಿದ್ದವರು, ತಿಳಿದವರು, ನೋಡಿದವರು, ಬಂದವರು, ಹೋದವ್ರಿಗೂ ಏನು ಬೇಗ ಅದನ್ನು ಗೊತ್ತಾಗ್ಬಿಡ್ತದೆ. ಇನ್ನೂ ಕೆಲವರು ಇನ್ನೂ ತನಕ ನಾವು ಬರಲೇ ಇಲ್ಲ, ಹೋಗಲೇ ಇಲ್ಲ, ನೋಡಲೇ ಇಲ್ಲ, ದೂರ ದೂರ ಇದ್ದವ್ರಿಗೆಲ್ಲ ಅಂತಿರ್ತಾರಲ್ಲ, ಅದಕ್ಕಾಗಿ ನಾನು ಮಠದ ಒಂದು ವಿಡಿಯೋದನ್ನು ಮಧ್ಯೆ ಹಾಕಿದ್ದೀನಿ. ಒಂದು ಎರಡು ವಿಡಿಯೋ ನಾವು charitre ಹೇಳ್ತೀವಿ, ನಂತರ ಮತ್ತೆ ಮಧ್ಯ ಮಧ್ಯದಲ್ಲಿ ಒಂದು ವಿಡಿಯೋ ಹಾಕಬೇಕಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಬಿಜಾಪುರಕ್ಕೆ ಸದ್ಗುರು ಸ್ವಾಮಿಗಳು ಬಂದಿರ್ತಾರೆ. ಆವಾಗಲೇ ಗಜದಂಡ ಮಹಾಸ್ವಾಮಿಗಳು ಅವರಿಗೆ ಒಂದು ಸಿದ್ಧಾರೂಢ ಅಂಥೇಳಿ ಒಂದು ಹೆಸರನ್ನು ಹೇಳಿಬಿಟ್ಟಿರ್ತಾರೆ. ಅಲ್ಲಿಂದ ಬಾಂಗಿ ಅನ್ನುವಂಥ ಒಬ್ಬೊಬ್ಬರು ಒಬ್ಬರು ಮ ಭಕ್ತರ ಮನೆ ಮುಂದೆ ಭಿಕ್ಷೆಗೆ ನಿಂತಿರ್ತಾರೆ. ಅವರು ಇಲ್ಲ ಕೆಸರೆಲ್ಲ ಸ್ವಚ್ಛ ಮಾಡು, ಹಕ್ಕಿ ಕಸ ಹುಡುಗು, ಸಗಣಿ ಸ್ವಚ್ಛ ಮಾಡು, ಇಲ್ಲ ಅಂತಂದ್ರೆ ನಾವು ರೊಟ್ಟಿ ಕೊಡಲ್ಲ ನೋಡು, ರೊಟ್ಟಿ ಕೊಡ್ತೇವೆ ಅಂತ ಹಾಗೆ ಮಾಡ್ತಾರೆ. ಸ್ವಾಮಿಗಳು ಜನಸಾಮಾನ್ಯರಲ್ಲಿ ಜನಸಾಮಾನ್ಯರು, ಬಡವರಲ್ಲಿ ಬಡವರು, ಕಡು ಬಡವರಲ್ಲಿ ಕಡು ಬಡವರು, ಏನು ಇವನು ಸ್ನಾನನೇ ಮಾಡಲ್ಲ, ಹುಚ್ಚಿದ್ದಂಗೆ ಅದಾನ ಅನ್ನುವಂಥ ಮಟ್ಟಿಗೆ ಕೆಲವರು ತಿಳ್ಕೊತಿದ್ರು. ಅಷ್ಟು ಅವ್ರ ಮೇಲೆ ಇದನ್ನು ಮಾಡ್ತಿದ್ರು. ಆದರೂ ಅವರು ಅದನ್ನು ಏನೂ ಹೇಳ್ಕೊಟ್ಟಿಲ್ಲ. ಆದರೆ ಅವರೊಬ್ಬರು ಬ ಭಾಳ ದೊಡ್ಡ ತತ್ವಜ್ಞಾನಿಗಳು, ಶಾಸ್ತ್ರ ಪಂಡಿತರು, ಸಂಸ್ಕೃತ ಪಂಡಿತರು ಎಲ್ಲ ಇದ್ದರೂ ಕೂಡ ಹೇಳ್ಕೊಟ್ಟಿಲ್ಲ ಅವರು. ಹಾಗೆ ಬಂದರು, ಹಾಗೆ ಮಾಡ್ತಾಯಿದ್ರು. ರಾತ್ರಿ ಆದ ಮೇಲೂ ಒಬ್ಬರು ಅವ್ರಿಗೆ ಅಳಸಿದ ಅನ್ನ ನೀಡ್ತಾರೆ. ಅದಕ್ಕೂ ಅವರು ಪ್ರತಿಯಾಗಿ ಏನೂ ಇದನ್ನು ಮಾಡೋದಿಲ್ಲ. ಅಷ್ಟು ಕೊಡಬೇಕಾದ್ರೂ ಊಟ ಕೊಟ್ಟರೆ ಅವ್ರಿಗೆ ರಾತ್ರಿ ಹಿಲಾಲ್ ಹಿಡ್ಕೊಂಡು ನಿಲ್ಬೇಕು ನೋಡು ಮಸೀದಿ ಒಳಗೆ. ಅಲ್ಲಿ ನಾಚುವಂತೆ ಕಾರ್ಯಕ್ರಮ ಇರ್ತಾವೆ, ಅವು ಏನೇನೋ ಗಜಲ್ ಕಾರ್ಯಕ್ರಮ ಏನೋ ಇರ್ತಾವೆ, ರಾತ್ರಿ ಎಲ್ಲ ಇರ್ತಾವೆ. ಆ ಟೈಮ್ದಲ್ಲಿ ನೀನು ಅಲ್ಲಿ ನಿಲ್ಬೇಕಂತ ಕೆಳಗೆ ಬಿದ್ದು ಬಿಡ್ತಾರೆ ನೋಡ್ರಿ. ಅದನ್ನು ಒಟ್ಟು ಕೆಳಬೇಡಂದಿರ್ತಾರೆ, ಕೆಳಗೆ ತುಕ್ಕುಡ್ಕೆ ಬರ್ತದಲ್ಲ, ನಿದ್ದೆನಲ್ಲಿ ತುಕ್ಕುಡ್ಕೆ ಬಂದ್ರೆ ಮತ್ತಿನ್ನೇನು ಅದು ಹಿಲಾಲ್ ಕೈ ಹಿಡಿದು ಕೆಳಗಡೆ ಬಿದ್ದೇ ಬಿಡ್ತೈತಿ. ಒಬ್ಬವನು ಬಂದು ಕಪಾಳಕ್ಕೆ ಹೊಡಿತಾನೆ, ಸುಮ್ಮನೆ ಇರ್ತಾರೆ, ಸಹಿಸ್ಕೊಂತಾರೆ ಏನ್ರಿ. ಅದೆಲ್ಲ ನೋಡ್ಕೇಸಿಂದ ಅವರು ಅವ್ರಿಗೆ ಒಂಥರ ಬೇರೆದವ್ರಿಗೆ ಏನು ಅನಿಸೋದಿಲ್ಲ. ಅವರೆಲ್ಲ ಏ ಹುಚ್ಚ ಅದನ ಹಾಗೆ ಹೀಗೆ ಇಂಥದ್ದು ಇಂಥ ಥರ ಇರಲಿ ಅಂತೇಳಿ ಸಮಾಧಾನ ಮಾಡ್ತಾರೆ. ಅಂಥ ಒಂದು ಸಮಾಧಾನ ಗುಣವನ್ನು ಸ ಸಿದ್ಧಾರೂಢ ಸ್ವಾಮಿಗಳು ನಮಗೆ ಈ ಒಂದು ಈ ಒಂದು ಕಥೆಯ ಮೂಲಕ ತಿಳಿಸಿದ್ದಾರೆ ಅಂತ ತಿಳ್ಕೊಳ್ರಿ. ಅಂತ ಅಷ್ಟು ಸಮಾಧಾನ ತಾಳ್ಮೆ ಬೇಕಾಗುತ್ತೆ ಮನುಷ್ಯನಲ್ಲಿ, ಒಂದೊಂದು ಸರಿ ಬೇಕಾಗುತ್ತೆ. ಅಂದರೆ ಇವತ್ತಿಗೆ ನಮಗೆಲ್ಲ ಅವರು ದೇವರಾಗಿಬಿಟ್ರು. ಆಮೇಲೆ ಹೇಳ್ಬೇಕಂತಂದರೆ ಅನೇಕ ದಿನ ಹೀಗೆ ಅನ್ನ ಇಲ್ಲಂದರೂ ಇರ್ತಿದ್ರು, ಉಪವಾಸ ಇದ್ದರೂ ಇರ್ತಿದ್ರು, ಮೈ ಮೇಲೆ ವಸ್ತ್ರ ಬಟ್ಟೆ ಇಲ್ಲಂದರೂ ಇರ್ತಿದ್ರು, ಇದ್ರಂದರೂ ಇರ್ತಿದ್ರು. ಹಿಂಗೆ ಒಂದು ಉಪ ಭಿಕ್ಷೆ ಬೇಡ್ಕೊಂಡು ಸಿಕ್ಕರೆ ಊಟ ಮಾಡೋದು, ಇಲ್ಲ ಅಂದ್ರೆ ಇಲ್ಲ ಅನ್ನುವಂಥದ್ದು ಅವರು ಮಾಡ್ಕೊಂಡು ಇದನ್ನು ಮಾಡಿ ಒಂದು ಸರಿ ಅಲ್ಲೇ ಹಾಗೆ ಭಿಕ್ಷೆ ಬೇಡೋದು, ತಿನ್ನೋದು, ಅಲ್ಲೇ ಮಲಗಿಬಿಡೋದು. ಮಸೀದಿ ಅಂದರೆ ಮಸೀದಿ ಮುಂದೆ ಮಲಗೋದು. ಹೆಚ್ಚಾಗಿ ಬಿಜಾಪುರ್ನಲ್ಲಿ ಅವ್ರು ಇದ್ದಾಗ ಅಲ್ಲಿ ಮಸೀದಿ ಮುಂದೆ ಮಲಗ್ತಿದ್ರು ಅಂತ ಒಂದು ಮೊದಲಿಂದ ಅಧ್ಯಾಯದಲ್ಲಿ ಬರ್ಸಿದ್ದಾರೆ, ಕಥೆಯಲ್ಲಿ ಬರುತ್ತೆ ಅದು. ಅನೇಕ ಸ್ತ್ರೀ ಪುರುಷರು ಜನರು ಅನೇಕ ರೀತಿ ಇವ್ರ ಬಗ್ಗೆ ಮಾತನಾಡ್ಕೊಳ್ತಿರ್ತಾರೆ, ಕೇಳಿಸ್ಕೊತಾರೆ ಅವರು ಶ್ರೀಗಳು. ಆದರೂ ಅವರು ಅದರ ಮೇಲೆ ಇದನ್ನು ಮಾಡೋದಿಲ್ಲ. ಶ್ರೀಶೈಲದಲ್ಲಿ ಪೂರ್ವ ಬದ್ವೇಲಿ ಅಂತೇಳಿ ಶ್ರೀಶೈಲದಲ್ಲಿ ಒಂದು ಗ್ರಾಮ, ಅಲ್ಲಿ ಶ್ರೀಶೈಲ ಸಮೀಪ ಅಲ್ಲಿನೂ ಒಂದು ಘಟನೆ ನಡೆದಿತ್ತು. ಅದನ್ನು ನೆನೆಸ್ಕೊತಾರೆ ಅವ್ರು. ನೆನೆಸ್ಕೊಂಡು ಇವ್ರ ಮೇಲೆ ಹಲ್ಲೆ ಮಾಡಿದವ್ರಿಗೆ ಆಮೇಲೆ ಶಿಕ್ಷೆ ಆಗ್ತತಿ, ಅವ್ರದ್ದು ಅವರೇ ಅನುಭವಿಸ್ತಾರೆ, ಕರ್ಮಫಲ ಇದೆ, ದೇವರೊಬ್ಬ ನೋಡ್ತಿರ್ತಾರೆ ಇಲ್ಲಿ ಅಂತೇಳಿ ಇವರು ಶಿವಮಾನ ಶಿವನಾಮ ಜಪ ಮಾಡ್ಕೊಂಡು ಇದ್ದು ಬಿಟ್ರೆ ಇವರು ಎಲ್ಲ ಕಷ್ಟಗಳನ್ನು ನುಂಗ್ಕೊಂಡು ಬಿಡ್ತಾರೆ, ಉಂಡು ಬಿಡ್ತಾರೆ, ಅರಗಿಸ್ಕೊಂಡು ಬಿಡ್ತಾರೆ, ತಾಳ್ಮೆ ಬಂದುಬಿಡ್ತದೆ, ಸಮಾಧಾನ ಬಂದುಬಿಡ್ತದೆ. ಎಷ್ಟೋ ಜನ ಅವ್ರಿಗೆ ಹುಚ್ಚ ಹುಚ್ಚ ಅಂತೇಳಿದು ಹೊಡೆದಿದ್ದಾರೆ, ಹೊಡೆಸ್ಕೊಂಡಿದ್ದಾರೆ, ಆದರೂ ಸುಮ್ಮನಿದ್ದರು ಅವರು. ಅಂಥ ಒಂದು ತಾಳ್ಮೆ ಗುಣವನ್ನು ನಮಗೆ ಕಲಿಸಿಕೊಟ್ಟಂಥ ಮಹಾ ಜ್ಞಾನಿ ಅವರು, ತತ್ವಜ್ಞಾನಿ ಅವರು. ಅಂದರೆ ಅಲ್ಲಿ ಒಬ್ಬ ತಳವಾರ ಇರ್ತಾರೆ, ಅವ್ರಿಗೆ ಅಲ್ಲಿ ಶ್ರೀಶೈಲ ಸಮೀಪ ಹಳ್ಳಿಯೊಳಗೆ ಮಾತನಾಡಬೇಕಂತಂದ್ರೆ ಲೌಕಿಕ ಮಾತನಾಡೋಕೆ ಬರೋದಿಲ್ಲ ಇವರಿಗೆ. ಹಿಂಗಾಗಿ ಅವ್ರಿಗೆ ಒದ್ದು ಹೋಗ್ಬಿಡ್ತಾನೆ ನಾವು <laughs> ಒದ್ದು ಹೋಗ್ಬಿಡ್ತಾನೆ. ಅಲ್ಲಿ ಮುಖಂಡನು ಮಾತನಾಡೋಕೆ ಎಲ್ಲ ಮಾತಾಡೋಕೆ ಬರಲ್ಲ ಅನ್ನೋತ್ಲೆ ಇವ್ರು ಯಾರೋ ಹೊರಗಿನವ್ರು ಅಂತೇಳಿ ಇವ್ರನ್ನ ಅಲ್ಲಿ ಕೂಡಿ ಹಾಕ್ಬಿಡ್ತಾರೆ. ತೆಲುಗು ಪೆಲುಗು ಮಾತಾಡ್ಬೇಕಾಗ್ತದೆ, ಇವ್ರು ಮಾತಾಡೋಕೆ ಬರಲ್ಲ. ಮತ್ತೊಬ್ಬರು ಬೇರೊಬ್ಬರು ಬರ್ತಾರೆ, ಇವ್ರ ಮೇಲೆ ಹತ್ತು ಹನ್ನೊಂದು ಸರಿ ಹೊಡಿತಾರೆ. ಆವಾಗ ಶಿವಾರ್ಪಣ ಮಸ್ತು ಅಂತಿದ್ರಂತೆ ಇವ್ರ ಮನಸ್ಸಿನಲ್ಲಿ. ಹಾಂ, ಆವಾಗ ಬ್ರಾಹ್ಮಣರೊಬ್ಬರು ಬಂದು ಇದನ್ನು ನೋಡಿ, ಇವನು ಒಳ್ಳೆಯ ಮನುಷ್ಯ ಅದನ, ಸಾತ್ವಿಕ ಅದನ, ಏನೋ ಇವ್ರ ಕೈಯಾಗ ಸಿಕ್ಬಿಟ್ಟನ ಬೇಡ ಅಂತೇಳಿ ಬಿಡಿಸ್ಕೊಂಡು, ಬಿಡ್ರಿ ಅವನಿಗೆ ಪಾಪ, ಅವನಿಗೇನು ಇದೇ ಮಾಡೋಕ್ಕೆ ಹೋಗಬೇಡ್ರಿ ಅಂಥೇಳಿ ಕರ್ಕೊಂಡು ತಮ್ಮ ಸನ್ನಿಧಾನದೊಳಗೆ ಕುಂದಿರ್ಸ್ಕೊಂಡು ಅವರಿಗೆ ಊಟ ವಸತಿ ಎಲ್ಲ ಕೊಟ್ಟರೆ, ನಂತರ ಇವರು ಅದ್ಭುತ ಭಾಷಣವನ್ನು ಕೇಳಿ, ಅಪ್ಪ ಎಂಥ ಕೆಲಸ ಆಗಿಬಿಡ್ತು, ಅಂಥ ಟ ಅಂಥ ನೀಚರ ಕೈಯಾಗ ಸಿಕ್ಕಿದ್ರಲ್ಲ ಇವರು, ಅಂದ್ರೆ ನೀಚರು ಅನ್ನೋದು ಬೇಡ, ಅಲ್ಪಜ್ಞಾನಿಗಳ ಕೈಯಲ್ಲಿ ಸಿಕ್ಬಿಟ್ಟಿದ್ರು, ಹೊಡೆತ ತಿಂತಿದ್ರು, ನಾನು ಬಿಡಿಸ್ಕೊಂಡು ಬಂದು ಭಾಳ ಒಳ್ಳೇದು ಮಾಡಿದ್ನಲ್ಲ ಅಂತೇಳಿ ಅವರು ಬ್ರಾಹ್ಮಣರು ಬಿಡಿಸ್ಕೊಂಡು ಬಂದ ಮನುಷ್ಯ ಭಾಳ ಇದನ್ನು ಮಾಡಿ ಪಟ್ಕೊಂಡಂತ, ತನ್ನಷ್ಟಕ್ಕೆ ತಾನೇ ಹೆಮ್ಮೆ ಪಟ್ಕೊಂಡ್ರಂತೆ, ಎಂಥ ಮನುಷ್ಯ ಅದ್ಭುತ ಭಾಷಣ ಮಾಡ್ತಾರಲ್ಲ ಇವರು ಅಂತೇಳಿ. ಅಂಥ ಒಬ್ಬ ಸದ್ಗುರು ಶ್ರೀಗಳು ಇವರು ಅದನ್ನು ತಾಳ್ಮೆ ಸಹನೆ ಒಂದು ತೋರಿಸಿದಾರೆ ಅಂತ ಹೇಳಬೇಕು. ಹಿಂಗೆ ಬಿಜಾಪುರದಲ್ಲಿ ಇದ್ದಾಗನ ಕೆಲವು ಹುಡುಗರು ಬರ್ತಾರೆ. ಆವಾಗ ಒಂದು ನೊಗ ನೊಗದ ಮೇಲೆ ಇವ್ರನ್ನ ಕುಂದಿರ್ಸ್ಕೊಂಡ್ಬಿಡ್ದು, ಬರೀ ಸಿಂಗಲ್ ನೊಗದ ಮೇಲೆ ಕುಂದಿರ್ಸ್ಕೊಂಡ್ಬಿಡ್ದು, ಮುಂದೊಬ್ರು ಹಿಂದೊಬ್ರು ಹೆಗಲ ಮ್ಯಾಗ ಹೊತ್ಕೊಂಡು ಊರಾಗೆಲ್ಲ ತಿರುಗಾಡಿಸ್ಬಿಡೋದು. ತಿರುಗಾಡಿಸಿ ತಗೊಂಡು ಹೋಗಿ ಇವ್ರನ್ನ ಮತ್ತೆ ಅಲ್ಲೇ ಬಿಟ್ಟು ಹೋಗ್ಬಿಡೋದು. ಎಲ್ಲ ಕಡೆ ದುಡ್ಡು ಇಸ್ಕೊಂಡ್ಬಿಡೋದು. ದುಡ್ಡೆಲ್ಲ ಇಸ್ಕೊಂಡು ಆ ಹುಡುಗರು ತಮ್ಮ ಇದಕ್ಕಾಗಿ ಹೋಗ್ಬಿಡೋರು. ಒಂದು ಎರಡು ರೊಟ್ಟಿ ತುಣುಕು ಯಾರೋ ಒಬ್ಬರು ಸಣ್ಣ ಮಕ್ಕಳು ಬಂದು ಕೊಡ್ತಿದ್ರಂತೆ ಇವ್ರಿಗೆ, ತೊಡೆ ಎಲ್ಲ ನೋವಾಗಿತ್ತಂತ, ಅಂಥ ನೋವಿಲಿಂದ ಹಾಗೆ ಮಲಗಿಬಿಡೋರು. ಅವರು ದುಡ್ಡು ವಸೂಲು ಮಾಡಿಕೊಂಡು ಇವನು ಜಾತ್ರೆ ಮಾಡ್ದಂಗೆ ಮಾಡಿ ನಾಲ್ಕಾರು ಹುಡುಗರು ದೊಡ್ಡವ್ರು ಬಿಡಿಸ್ಕೊಂಡು ಹೋಗ್ಬಿಡೋರು. ಸಣ್ಣ ಮಕ್ಕಳು ಬಂದು ದುಡ್ಡು ಕೊಟ್ರೆ ಇವ್ರ ಜೊತೆ ಆಟ ಆಡೋಕ್ಕೆ ಶುರು ಮಾಡಿದ್ರೆ ಒಬ್ಬರು ಏನು ಮಾಡಿಬಿಡ್ತಾರೆ, ಇದನ್ನು ನೋಡಿ ತುಳಜಪ್ಪ ಅನ್ನೋರು ಆ ಹುಡುಗರು ಕರೆದು ಹೇಳ್ತಾರೆ, ಸ್ವಾಮಿ ಅದಾರಲ್ಲ, ಅವರು ಸಾಧು ಅದಾರಲ್ಲ, ಅವ್ರು ನಿಮ್ಮ ಕೂಡ ಆಟ ಆಡೋಕ್ಕೆ ಇರ್ತಾರೆ, ನೀವು ಹೋಗಿ ರೊಕ್ಕ ರೊಟ್ಟಿ ಕೊಡ್ತೀರಲ್ಲ ಅವ್ರನ್ನ, ಅವ್ರಿಗೆ ಏನಾದರೂ ಮಾಡಿ ನಾವು ಅದನ್ನು ಕರ್ಕೊಂಬರ್ರಿ ನಮ್ಮ ಮನೆಗೆ ಅಂತೇಳಿ ಹೇಳ್ತಾನೆ. ಆವಾಗ ತಮ್ಮ ಮನೆಗೆ ಅದನ್ನು ಕರ್ಕೊಂಬಂದು ಅದರ ಆತಿಥ್ಯ ಮಾಡಿ ಅಲ್ಲೇ ಉಳಿಸ್ಕೊಂಡ್ಬಿಡ್ತಾರೆ ಅವರು. ತುಳಜಪ್ಪ ಅವರು ಬಿಜಾಪುರದಲ್ಲಿ ಆ ಸ್ವಾಮಿಗಳು ಒಳ್ಳೆಯವರು ಅದಾರಂತ ಅವರಿಗೆ ಕಂಡು ಬರ್ತದೆ. ಮತ್ತು ಮುಂದೆ ಅಲ್ಲಿಂದ ಅವ್ರು ಸಿದ್ದಾಪುರಕ್ಕೆ ಬರ್ತಾರೆ. ಅಲ್ಲಿ ಒಂದು ಓಣಿ ಒಳಗೆ ನಿಂತು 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 ಉಪವಾಸ, ಯಾರು ಏನು ಒಂದು ಭಿಕ್ಷೆ ಕೊಡೋದಿಲ್ಲ, ಏನು ಕೊಡೋದಿಲ್ಲ, ಬಿಟ್ಟು ಏನು ಮಾಡಿಬಿಡ್ತಾರೆ ಅಂತಂದ್ರೆ ಉಪವಾಸ ಇದ್ದಾಗನ ಒಬ್ಬರು ಜಂಗಮೂರು ಊರೊಳಗೆ ಉಪವಾಸ ನಿಂತಾಗ ಊಟ ಮಾಡಲು ಮನಸ್ಸನ್ನು ಬರೋದಿಲ್ಲ. ಆವಾಗ ಏನು ಮಾಡಿಬಿಡ್ತಾರೆ, ಅನೇಕರು ಬರ್ತಾರೆ ಮತ್ತು ಗಜಮ್ ಇಳಿಸಂತಾರೆ. ಗಜಮ್ ಅಂತಂದ್ರೆ ಆವಾಗ ಕೆಲವೊಂದೊಂದು ಕೆಲವೊಂದು ಪದ್ಧತಿ ಇದ್ದು ಅದ್ರ ಮೇಲೆ ನಿಂತುಬಿಟ್ರು, ಉಪವಾಸ ಹಂಗೆ ನಿಂತುಬಿಟ್ರು ಅಂತಂದ್ರೆ ಅವಾಗ ಇದನ್ನು ಮಾಡಬೇಕು. ಶ್ರೀಗಳು ಏನು ಮಾಡಿಬಿಡ್ತಾರೆ ಅಂತಂದ್ರೆ ಅವಾಗ ತಮ್ಮ ಇದನ್ನು ಮಾತು ತೊಗೊತಾರೆ. ಮಾತು ಅವ್ರ ಕಡೆಯಿಂದ ಮಾತು ತೊಗೊಂಡು, ಆಯ್ತು ಅಪ್ಪಾಜಿ, ಯಾರೋ ಒಬ್ಬರು ಸಾಧು ಸತ್ಪುರುಷರು ಅವ್ರಿಗೇನೋ ಅಂತಾರೆ, ಅವರು ಸಾಧು ಐನಾರು ಅಂತಿದ್ರು. ಹಂಗತೆ ಹೋಗಿ ಗಜಮ್ಮ ಛತ್ರಿ ಹಿಡ್ಕೊಂಡು ನಿಂತುಬಿಟ್ರು ಅಥವಾ ಒಂದು ಜಾಗದಾಗ ಗಪ್ ನಿಂತುಬಿಟ್ರೆ, ಏನು ಬೇಕಪ್ಪ ಸ್ವಾಮಿ ನಿನಗೆ, ಯಾಕೆ ಇದು ಮಾಡ್ತೀಯಾ, ನಿನಗೇನು ಬೇಕು ಅದು ಹೇಳು, ನಾವು ಕೊಡ್ತೀವಿ, ನೀ ಕುಂತ್ಬಿಡು, ಅಥವಾ ಅಲ್ಲೇನು ನೀನು ಒಂಟಗಾಲಲ್ಲಿ ನಿಂತಿರ್ತೀಯಲ್ಲ ಇತ್ತ ಬಂದುಬಿಡು ಅನ್ನೋರು. ಆ ಮುಳ್ಳಿನ ಎರಡು ಚಪ್ಪಲಿಗತೆ ಇರ್ತಿದ್ವು, ಅದ್ರ ಮೇಲೆ ನಿಂತು ಬಿಡೋರು ಸಾಧು ಏನಾರು. ಅಲ್ಲಿಂದ ಕೆಳಗಿಳಿದು ಬಂದುಬಿಡಪ್ಪ, ಗಜಮ್ ಇಳಿಸ್ಬಿಡು, ಹಠ ಬಿಟ್ಬಿಡು, ನಿಮ್ಗೇನಿತ್ತು ಕೊಡ್ತೀವಿ ಅಂತ ವಚನ ಪಾಲಿಸ್ತೇವೆ ನಾವು ಅಂತೇಳಿ ಮಾತು ಕೊಡ್ತಿದ್ರು. ಹಂಗೆ ಮಾಡಿ ಇದ್ಮೇಲೆ ಎಲ್ಲರೂ ಹೇಳಿದ್ಮ್ಯಾಗ ಇವರು ಅಜ್ಜೋರು ಸರಿದ್ರು, ಹ್ಞೂ ಅಂದರು. ಅವಾಗ ಏನು ಬೇಕಪ್ಪ ಸ್ವಾಮಿ ಅಂತ ನಾವು ಭಾಷಣ ಮಾಡೋ ಒಳ್ಳೆಯವ್ರಂದರು. ಊಟ ಮಾಡಿದರು, ಪ್ರಸಾದ ಆಯಿತು. ಭಾಷಣ ಇವರ ತತ್ವಜ್ಞಾನದ ಬಗ್ಗೆ, ಕೆಲವೊಂದು ವಿಚಾರದ ಬಗ್ಗೆ, ನಾಮಸ್ಮರಣೆಯಿಂದ ಒಳ್ಳೇದಾಗೋದ್ರ ಬಗ್ಗೆ, ಆತ್ಮ ಶುದ್ಧಿ ಅದ್ರ ಬಗ್ಗೆ ಸಾಕಷ್ಟು ಹೇಳಿದ್ವಿ ಹಿಂದೆ, ಇನ್ನೂ ಮುಂದೆ ಬರ್ತಾವೆ ಎಲ್ಲ ಚಾರಿತ್ರ್ಯನಲ್ಲಿ ಹೇಳ್ತೀವಿ. ಅಂಥ ಒಂದು ತತ್ವಜ್ಞಾನ ಅವರಲ್ಲಿರೋದನ್ನು ಎಲ್ಲ ಇವ್ರು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಜನ ನೋಡಿ ಗಾಬರಿ ಆಗ್ತಾರೆ ಮತ್ತು ಒಂಥರ ಏನಪ್ಪ ಎಂಥ ಮಹಾತ್ಮರದಾರ ಅಂಥೇಳಿ ಹೊಗಳಕ್ಕೆ ಶುರು ಮಾಡ್ತಾರೆ ಅವ್ರನ್ನ. ಆವಾಗಲಿಂದ ಅಲ್ಲಿಂದ ಮಸೀದಿಯಿಂದ ಕಿಲ್ಲೆದೊಳಗೆ ಅದು ಬರ್ತಿರ್ತಾರೆ ಒಂದು ಸಲ. ಆವಾಗ ರಾತ್ರಿ ಗಸ್ತು ಪೊಲೀಸರು ನೋಡ್ತಾರೆ. ಆವಾಗ ಏನು ಮಾಡ್ತಾರೆ, ಊರು ಹೊರಗೆ ಹೋಗ್ಬೇಕಪ್ಪ ನೀನು, ಊರೊಳಗೆ ಬಂದರೆ ನಿನಗೆ ಕಳ್ಳ ಸುಳ್ಳ ಅನ್ಬೇಕಾಗ್ತದೆ ನೋಡು ಅಂತ ಹೇಳ್ತಾರೆ ಅವ್ರು. ಅವಾಗ ಏನೈತಿ ಮತ್ತು ಅಲ್ಲೇ ಊರೊಳಗೆ ಬರೋದಿಲ್ಲ, ಅಗಸಿ ಕ್ಯಾವ ಊರಿನ ಎಂಟ್ರಿ ಅಂದ್ರೆ ಅಗಸಿ ಇದ್ದಂಗೆ ಅದು. ಆ ಎಂಟ್ರಿ ಒಳಗೆ ಸುಮ್ಮನೆ ಅಲ್ಲೇ ಮಲಗಿಬಿಡ್ತಾರೆ ಅವ್ರು ಅಪ್ಪವರು. ಅದನ್ನು ನೋಡಿ ಅಲ್ಲೇ ಮಲಗಿಬಿಡ್ತಾರೆ. ಹಾಗಾಗಿ ಮತ್ತು ಆಮೇಲೆ ಜನ ಬಂದು ನೋಡ್ತಾರೆ, ಅಪ್ಪವ್ರು ಇಲ್ಲಿ ಯಾಕೆ ಅಜ್ಜ ಹಿಂಗೆ ಅಂಥೇಳಿ. ಆಗಲೇ ಅಜ್ಜವರು ಒಳ್ಳೆಯವರು ಅಂಥೇಳಿ, ಒಳ್ಳೆಯ ವಾಗ್ಮಿ ಅದಾರ, ಭಾಷಣಕಾರ ಅದಾರ, ಒಳ್ಳೆಯ ತತ್ವಜ್ಞಾನಿಗಳದಾರ, ಒಳ್ಳೆಯ ಮಹಾತ್ಮರದಾರ ಅಂತ ಗೊತ್ತಾಗಿರ್ತೈತಿ. ಕೆಲವು ಜನಕ್ಕಾದರೂ ಬೆಳಿಗ್ಗೆ ಬಂದು ನೋಡಿ ಕೇಳ್ತಾರೆ ಅವರು. ಇಲ್ಲ ಅವಾಗ ಬೇಡ, ರಾತ್ರಿ ಗಸ್ತು ತಿರುಗ್ಬೇಕಾದ್ರೆ ಪೊಲೀಸರು ಹೇಳ್ಯಾರ ಒಳಗೆ ಬರಬೇಡ ಅಂದಾರ, ನಾನು ಇಲ್ಲೇ ಮಕ್ಕೊಂಡಿನಿ, ನಾನು ಇಲ್ಲೇ ಇರ್ತೀನಿ, ಸಾಕು, ನಾನು ಒಳಗೆ ಬರಲ್ಲ ಅಂತಾರೆ. ಅಲ್ಲಿಂದ ಬಿಜಾಪುರ ಒಳಗೆ ಹೋಗೋದಿಲ್ಲ ಅವರು. ಅಲ್ಲಿಂದ ಹೊಳ್ಳಿ ಗೋಕಾವಿ ಬರ್ತಾರೆ. ಗೋಕಾವಿ ಬಂದು ಒಂದು ಬಾವಿ ಒಳಗೆಲ್ಲ ಸ್ನಾನ ಮಾಡ್ತಾರೆ. ತೊರವಿಯವ್ರ ಬಾವಿ ಅಂತ ಐತೆ ಅಲ್ಲಿ, ಈಗಲೂ ಐತೆ ತೊರವಿಯವ್ರ ಬಾವಿ ಅಂದ್ರೆ ಗೊತ್ತಾಗ್ತೈತಿ ಹಳೆ ಮಂದಿಗೆ ಐತಿ. ಅಲ್ಲೆಲ್ಲ ಇವೆಲ್ಲ ಲೇಖನ ಅದಾವೆ, ಇವೆಲ್ಲ ದಾಖಲೆ ಅದಾವೆ, ಬುಕ್ ಒಳಗೆ ಅದಾವು. ಹತ್ತೊಂಬತ್ತು ನೂರ ನಲ್ವತ್ತೊಂಬತ್ತರಿಂದನೂ ಪುಸ್ತಕ ಪ್ರಿಂಟ್ ಆಗಿದ್ದು ಐತಿ. ಏನು ರೀ ಅವ್ರ ಬುಕ್ನೊಳಗೂ ಸಿಗ್ತಾವೆ, ಬೇರೆ ಎಲ್ಲಲ್ಲೇ ಸಿದ್ಧಾರೂಢ ಕಥಾಮೃತದೊಳಗೂ ಸಿಗ್ತೈತಿ. ಎಲ್ಲೆಲ್ಲಿ ಯಾರು ಅಜ್ಜವ್ರ ಬಗ್ಗೆ ನಮ್ಗೆ ನಿಮ್ಗೆ ಮಾಹಿತಿ ಹೇಳ್ತಾರೆ, ಮಠಕ್ಕೆ ಹೋದಾಗ ಕುಂತಾಗ ಸಾಧು ಸತ್ಪುರುಷರ ಜೊತೆ ನಿಮ್ಮ ಒಡನಾಟ ಆತು ಅಂತಂದ್ರೆ ಅಜ್ಜವ್ರ ಬಗ್ಗೆ ನೀವು ಕತೆ ಕೇಳ್ಬೇಕು ಅನ್ಸಿದ್ರೆ ಅವಾಗ ನಿಮ್ಗೆ ಇಂಥವೆಲ್ಲ ನಿಮ್ಗೆ ಗೊತ್ತಾಗ್ತವೆ. ಅವು ಎಲ್ಲೆಲ್ಲಿ ಏನೇನು ಕಾರ್ಯಕ್ರಮ ತೊಗೊಂಡ್ರು, ಎಲ್ಲಿ ಏನು ಭಾಷಣ ಮಾಡಿದರು, ಎಲ್ಲಿ ಏನು ಅವ್ರು ತೊಂದರೆ ತೊಗೊಂಡ್ರು, ಎಲ್ಲಿ ಏನು ಪವಾಡ ಮಾಡಿದರು ಎಲ್ಲ ಗೊತ್ತಾಗ್ತವೆ. ಅನೇಕ ಈ ಇದ್ರ ಬಗ್ಗೆ ಪವಾಡಗಳ ಬಗ್ಗೆಯೂ ಸಿದ್ಧಾರೂಢ ಮಠದಲ್ಲಿ ಎಲ್ಲ ಫೋಟೋಗಳ ಸಮೇತ ಅದ್ರ ಕೆಳಗಡೆ ಎಲ್ಲ ಬರೆದಿದ್ದಾರೆ. ಈಗ ನಾವೇನು ಹೇಳ್ತಾ ಇದ್ದೀವಿ ಇವನ್ನೆಲ್ಲ ಫೋಟೋನೂ ಇದೆ, ಬುಕ್ಕಲ್ಲಿ ಪ್ರಿಂಟ್ ಇದೆ, ಮತ್ತು ಮಠದಲ್ಲಿನೂ ಅದರ ಆ ಫೋಟೋ ಚಿತ್ರಪಟ ಹಾಕಿ ಆ ಭಾವಚಿತ್ರದ ಕೆಳಗೆಲ್ಲ ಬರೆದಿದ್ದಾರೆ. ತೊರೆಯೂರು ಬಾವಿ ಅಂತ ಹೇಳಿದ್ನಲ್ಲ, ಇಲ್ಲಿ ಗೋಕಾವಿನಲ್ಲಿ ಬಂದಾಗ ಅಲ್ಲಿಂದ ಅವರು ಸ್ನಾನ ಮಾಡಿಕೊಂಡು ಅಲ್ಲಿ ಆರಾಮಾಗಿ ಇರೋದ್ರಿಂದ ವಯಸ್ಸು ವ್ಯಾಪಾರಿ ಒಬ್ಬರು ಬರ್ತಾರೆ. ಬಂದು ಅವರಿಗೆ ಮನೆ ಮುಂದೆ ಕರ್ಕೊಂಡು ಹೋಗ್ತಾರೆ. ಮನೆ ಕಡೆ ಕರ್ಕೊಂಡು ಹೋದ್ಮೇಲೆ ಹಾಸಿಗೆ ಹಾಸಿ ಅವರಿಗೆಲ್ಲ ಸೇವೆ ಮಾಡಿ ಊಟ ಮಾಡಿಸಿ ಇಲ್ಲೇ ಇರ್ರಿ ಅಂಥೇಳಿ ಅಲ್ಲೇ ಮಲಗಿಸ್ತಾರೆ. ವೈರಾಗ್ಯ ದೇವರಿವರು, ವೈರಾಗಿ ದೇವರಿವರು, ವೈರಾಗಿಯವರು ಏನ್ರಿ ಅನ್ನೋದು ಅವರಿಗೆ ಜನರಿಗೆ ಸಹಜವಾಗಿ ಗೊತ್ತಾಗ್ಬಿಡ್ತೈತಿ. ವೈರಾಗಿ ಹಿಂದಿಲ್ಲ ಮುಂದಿಲ್ಲ ಯಾವುದೂ ಇಲ್ಲ, ಆಸೆ ಇಲ್ಲ, ಏನೂ ಇಲ್ಲ ಇವರಿಗೆಲ್ಲ ಅಂಥೇಳಿ ಅಂತ ತಿಳ್ಕೊಂಬಿಟ್ರೆ ಮುಗೀತು. ಅವ್ರ ದೇವರೇ ಅವರಿಗೆ ನಮಸ್ಕಾರ ಮಾಡಿ ನಿಮ್ಮ ಏನ್ರಿ ನಾವು ಪಾವನ ಆದೆವು ಅಂಥೇಳಿ ಅವರು ಹೊಗಳ್ಕೊತಾರೆ. ತಮ್ಮಷ್ಟಕ್ಕೆ ತಾವು ಹೊಗಳ್ಕೊಂಡ್ರೆ ಚಲೋ ಆತು ನೀವು ಸಿಕ್ಕಿದ್ದು ನಮ್ಗೆ ಅಂತಾರೆ. ಅವ್ರಿಗೆ ನಡ್ಕೊತಾರೆ, ನಡ್ಕೊಂಡೇ ಪಡ್ಕೊಂಡೆ ಅವ್ರು ಯಾವ ದೇವರಿಗೆ ಏನಂತ ನಡ್ಕೊತಾರೆ, ಅಲ್ಲಿ ಅವ್ರನ್ನ ಯಾರನ್ನ ನಂಬ್ತಾರೆ ಅವರು ಸಾಯಿಬಾಬಾ ನಂಬ್ತಾರೆ, ಸಿದ್ದಪ್ಪಜ್ಜವ್ರು ನಂಬ್ತಾರೆ, ಗರಗಡ ಮಡವಾಳ ಅಪ್ಪಾಜಿ ನಂಬ್ತಾರೆ. ಅವ್ರವ್ರ ಭಾವನೆ ಅವರು ಎಲ್ಲಿ ನಂಬಿಕೆ ಇಟ್ಟು ನಮಸ್ಕಾರ. ಈಗ ಏನಾಗ್ತೈತಿ, ಗೋಕಾವಿ ಒಳಗೆ ಇಲ್ಲಿ ಇವರು ತೊರವಿಯವ್ರ ಬಾ ಸ್ನಾನ ಮಾಡಿ ಬಂದ ಮೇಲೆ ಅವ್ರು ಬಡ ಬಡ ಏನೈತಿ ಇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಅವರು ವೈಶ್ಯ ವ್ಯಾಪಾರಿಗಳು ಕರ್ಕೊಂಡು ಹೋಗಿ ಮನ್ಯಾಗ ಇಟ್ಕೊಂಡು ಇದು ಮಾಡ್ತಾರೆ. ಅವಾಗ ಬಸವಣ್ಣವರು, ಬಸವಣ್ಣ ಎಂಬ ಒಬ್ಬರು ಇನ್ನೊಬ್ಬರು ಇರ್ತಾರೆ, ಬಸವಪ್ಪ ಬಸವರಾಜ ಅನ್ನೋ ಬದಲಿ ಬಸವಣ್ಣರು ಬಸವಣ್ಣರ ಅಂತಿದ್ರು. ಅವ್ರ ಮನೆಗೆ ಹೋದಾಗ ಅಲ್ಲೇ ಗುರುಲಿಂಗ ಶಾಸ್ತ್ರಿಗಳಂತೇಳಿ ಸಿಗ್ತಾರೆ. ಅಲ್ಲಿ ತೀವ್ರ ಚರ್ಚೆ ಮಾಡ್ತಾರೆ. ಆ ಚರ್ಚೆ ಒಳಗೆ ಗೆದ್ದೇ ಬಿಡ್ತಾರೆ. ಅವಾಗ ಇವರು ತತ್ವಜ್ಞಾನಿಗಳಂತ ಎಲ್ಲರಿಗೂ ಗೊತ್ತಾಗ್ತೈತಿ, ಜ್ಞಾನ ಭಂಡಾರನೇ ಅದೇ ಇವ್ರ ಹತ್ರ ಅನ್ನೋದು ಗೊತ್ತಾಗ್ತೈತಿ. ನೋಡಲಿಕ್ಕೆ ಬಡಕಲ ದೇಹ, ಮೈ ಮೇಲೆ ಗಾಂಧಿ ಅಜ್ಜನ ಗತೆ ಒಂದು ಹರ ಕೆಳಗೊಂದು ಮ್ಯಾಲೊಂದು ಇದ್ರಿತ್ತು, ಇಲ್ಲಂದ್ರೆ ಇಲ್ಲ ಬಟ್ಟೆ ಅಂತ ಒಂದು ವಿಚಿತ್ರ ಚಿತ್ರಣ ಕಣ್ಮುಂದೆ ಬರ್ತದೆ. ಆತ್ಮನು ದೇಹದಲ್ಲಿ ಇದ್ದಾನೆ ಅಥವಾ ಆತ್ಮನು ದೇಹದಲ್ಲಿ ಇಲ್ಲ ಎಂಬ ವಿಷಯದ ಬಗ್ಗೆ ಭಾಷಣ ನಡೀತೈತಿ. ಆವಾಗ ಪ್ರಶ್ನೆಗಳನ್ನೆಲ್ಲ ಕೇಳ್ತಾರೆ, ಎಲ್ಲ ಪ್ರಶ್ನೆಗೂ ಅಜ್ಜವರು ಸರಿಯಾದ ಉತ್ತರ ಕೊಡ್ತಾರೆ. ಅಲ್ಲಿಂದ ಮುಂದೆ ಶ್ರೀಗಳು ಡುಮ್ಗೇರಿ ಅಂತ ಬರ್ತಾರೆ. Hubli, ಹುಬ್ಳಿನಲ್ಲಿ ಡುಮ್ಗೇರಿ ಅಂತ ಬರ್ತೈತಲ್ಲ, ಅಲ್ಲಿ ಬಂದು ತೋಟದೊಳಗೆ ಹಣ್ಣುಗಳನ್ನು ಇದನ್ನು ಮಾಡ್ಕೊಂಡು ಇದು ಮಾಡ್ತಾರೆ. ಎಲ್ಲರೂ ಹುಡುಗರು ಕೆಲವರು ಇವ್ರ ಜೊತೆ ಎಲ್ಲಿ ಹೋದ್ರೂ ಕೆಲವು ಹುಡುಗ್ರು ಕೂಡೇ ಬಿಡ್ತಿದ್ವು.
ಉಡಾಳ ಹುಡುಗರು ಅವ್ರನ್ನ ಕರ್ಕೊಂಡು ಬಡ ಬಡ ಹಣ್ಣು ಕಿತ್ತು ಬಿಡ್ತಾರೆ. ಹಣ್ಣು ಕಿತ್ತ ಮೇಲೆ ಮತ್ತೇನೈತಿ, ಅವ್ರ ಮನೆ ಮಾಲಕರು ಬಂದು ಅಲ್ಲಿಂದ ಓಡಿಸಿ ಇದನ್ನು ಮಾಡಿಬಿಡ್ತಾರೆ. ಆಮೇಲೆ ಒಬ್ಬರು ಲಿಂಗಾಯತರು ಮುಖಂಡರು ಬರ್ತಾರೆ. ಲಿಂಗ ಇವ್ರಂತಕ್ಕೆ ಲಿಂಗ ಧಾರಣೆ ಇಲ್ಲಲ್ಲ, ಲಿಂಗ ಇಲ್ಲ ಏನಿಲ್ಲ, ಯಾವಾಗಾರ ಜಳಕ ಯಾವಾಗಾರ ಊಟ ಹುಚ್ಚಿದ್ದಂಗೆ ಅದ ನೀವು ಅಂತ ಒಂದು ತಿಳ್ಕೊಂಡು ಇವ್ರಿಗೆ ಕಾಲಿಗೆ ಯಾಕೆ ನಮಸ್ಕಾರ ಮಾಡ್ತೀರಿ ಅಂತ ಅವರು ಒಬ್ಬರು ಲಿಂಗಾಯತರು ಮುಖಂಡರು ಇದನ್ನು ಮಾಡ್ತಾರೆ. ಶ್ರೀ ಶ್ರೀಗಳ ಮೇಲೆ ಕೈನೂ ಮಾಡ್ತಾರೆ. ಅವರು ಸುಮ್ಮನೆ ಇರ್ತಾರೆ. ಎಲ್ಲದಕ್ಕೂ ಎಲ್ಲದಕ್ಕೂ ಉತ್ತರ ತಾಳ್ಮೆನೇ ಸಮಾಧಾನನೇ ಅವ್ರದ್ದು ಉತ್ತರ ಅಜ್ಜವ್ರದ್ದು. ಹಂಗಾದ್ಮೇಲೆ ಹನ್ನೆರಡು ಮಠ ಅಂತೇಳೈತಿ. ಹನ್ನೆರಡು ಮಠದ ಸ್ವಾಮೀಜಿ ಏನು ಮಾಡ್ತಾರೆ, ಬಂದು ಮಠಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಇಟ್ಕೊಂಡು ಸಿದ್ಧಾರೂಢ ಸ್ವಾಮಿಗಳಿಗೆ ಆರೈಕೆ ಮಾಡ್ಕೊತಾರೆ ಅನ್ನುವಂಥ ಒಂದು ಈ ತಾತ್ಪರ್ಯ ಬರ್ತೈತೆ. ಬಿಜಾಪುರ, ಬಿಜಾಪುರ್ಲಿಂದ ಏನೇನು ಅಲ್ಲಿ ಇದನ್ನು ಮಾಡಿದರು, ಅಲ್ಲಿಂದ ಗೋಕಾವಿ ಬಂದರು, ಅಲ್ಲಿಂದ ಮುಂದೆ ಡೂಮಗೇರಿಗೆ ಬಂದು ಇವರು ಇದನ್ನು ಮಾಡಿದರು, ಅಲ್ಲಿಂದ ಹನ್ನೆರಡು ಮಠದ ಸ್ವಾಮಿಗಳು ಕರ್ಕೊಂಡೋಗಿ ಅಲ್ಲಿ ಇಟ್ಕೊಂಡ್ರು ಅನ್ನುವಂಥದ್ದೊಂದು ಪ್ರಶ್ನೆ ಬರ್ತೈತೆ ಏನು ರೀ. ಹಿಂಗೆ ಇನ್ನು ಮತ್ತು ಮುಂದೆ ಇನ್ನೂ ಕೆಲವೊಂದು ಚರಿತ್ರೆಯಲ್ಲಿ ಬರುವಂಥ ವಿಷಯಗಳನ್ನು ನಾವು ಮುಂದಿನ ಕಂತು ಆರನೇ ಕಂತಿನಲ್ಲಿ ನಾವು ತಿಳಿಯಪಡಿಸ್ತೀವಿ. ಅಲ್ಲಿಯವರೆಗೂ ವಿಶ್ರಾಂತಿ. ನಮ್ಮ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.